ಕವಿ ಚಕ್ರವರ್ತಿ ರನ್ನನ ನಾಡು ಮುಧೋಳ. ರನ್ನನು 10ನೇ ಶತಮಾನದ ಕನ್ನಡ ಸಾಹಿತ್ಯದ ಕವಿ ರತ್ನ ತ್ರಯರಲ್ಲಿ ಒಬ್ಬನಾಗಿದ್ದಾನೆ. ರನ್ನ ಜನಿಸಿದ್ದು ಮುಧೋಳ ತಾಲೂಕಿನ ಬೆಳಗಲಿ ಎಂಬ ಗ್ರಾಮದಲ್ಲಿ. ಹಳೆಗನ್ನಡದ ಮಹತ್ವದ ಕವಿ ರನ್ನ. ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಎಂಬ ಕಾವ್ಯಗಳ ಕರ್ತ್ರ. ಶಕ್ತಿ ಕವಿ ಎಂದೇ ಖ್ಯಾತನಾಗಿದ್ದಾನೆ ಕವಿ ರನ್ನ. ಈ ಕವಿ ಚಕ್ರವರ್ತಿ ರನ್ನನ ನಾಡಿನಲ್ಲಿ ಇದೇ ಫೆಬ್ರವರಿ 22, 23 ಮತ್ತು 24ರಂದು 3 ದಿನ ರನ್ನ ವೈಭವ ಆಚರಿಸಲು ನಿರ್ಧರಿಸಲಾಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ದೇಣಿಗೆ ನೀಡುವಂತೆ ಮನವಿ ಮಾಡಿದ್ದು, ಈ ವಿಚಾರ ಹಲವು ವಿಧವಾದ ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ವ್ಯಾಪಾರಸ್ಥರು, ಸಾರ್ವಜನಿಕರು ಏನ್ ಹೇಳ್ತಾರೆ? ಜನಮಾನಸದಲ್ಲಿನ ಅಭಿಪ್ರಾಯವೇನು? ದೇಣಿಗೆ ಪಡೆದು ರನ್ನ ಉತ್ಸವ ಮಾಡೋದು ಸರಿಯೋ ತಪ್ಪೋ? ಈ ಬಗ್ಗೆ ಮುಧೋಳ ಜನರ ಮಾತೇನು ಕೇಳೋಣ ಬನ್ನಿ.
ರನ್ನೋತ್ಸವಕ್ಕ ಈಗ ದೇಣಿಗೆ ಕೊಡ್ರಿ ಅಂತ ಜಿಲ್ಲಾಧಿಕಾರಿ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ ಸರ್, ಏನ್ ಹೇಳ್ತೀರಿ ಇದಕ್ಕೆ?
ಜಿಲ್ಲಾಧಿಕಾರಿಗಳ ಮನವಿಯನ್ನ ನಾವು ತಿರಸ್ಕಾರ ಮಾಡ್ತೀವ್ರಿ. ಯಾಕಂದ್ರೆ ಮೊದಲೇ ಮುಧೋಳದಲ್ಲಿ ವ್ಯಾಪಾರ ತಳಮಟ್ಟಕ್ಕೆ ಹೋಗೈತಿ, ಯಾರೂ ಇಲ್ಲ, ಎಲ್ಲ ಆನ್ಲೈನ್ ವ್ಯಾಪಾರ ಹಾಗೂ ಸೂಪರ್ ಮಾರ್ಕೆಟ್ಗಳು ಹಾವಳಿ ಹೆಚ್ಚಾಗೈತಿ. ಹಿಂಗಾಗಿ ಸಣ್ಣ ಪುಟ್ಟ ವ್ಯಾಪಾರಸ್ಥರು ನಾವು ಬೀದಿಗೆ ಬಂದು ಪೊಸಿಷನ್ ಬಂದೈತಿ. ಆದ್ರೆ ಮೊನ್ನೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಇಲ್ಲಿ ಅಧಿಕಾರಿಗಳು ನಮಗೆ ಹಣವನ್ನು ಕೇಳ್ತಾ ಇದ್ದಾರೆ. ಇದಕ್ಕಿಂತ ಪೂರ್ವದಲ್ಲಿ 4 ವರ್ಷಗಳ ರನ್ನ ವೈಭವ ಅತಿ ವಿಜೃಂಭಣೆಯಿಂದನೂ ಆಚರಣೆಗೊಳ್ಳೈತಿ. ಆ ಟೈಮ್ದಲ್ಲಿ ಯಾವ ಅಧಿಕಾರಿಗಳು ಆಗಲಿ, ಯಾವ ರಾಜಕೀಯ ವ್ಯಕ್ತಿಗಳಾಗಲಿ ನಮ್ಮಿಂದ ಹಣವನ್ನ ಸುಲಿಗೆ ಮಾಡಿಲ್ಲ, ಕೇಳಿನೂ ಇಲ್ಲ. ನಾವು ಸ್ವಯಂ ಪ್ರೇರಿತವಾಗಿ ಅದರಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಅದರಂತೆಯೇ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸುತ್ತೇವೆ. ಆದ ಕಾರಣ ತಾವು ಈ ನಮ್ಮಿಂದ ದೇಣಿಗೆಯನ್ನು ಸಂಗ್ರಹ ಮಾಡುವ ಕಾರ್ಯವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಕೈ ಬಿಡಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ಅವರು ಮೋಸ್ಟ್ಲಿ ಕೇಳಿಲ್ಲ, ಆದ್ರೂ ನಮ್ಮಲ್ಲೇ ಒಂದು ಕಾಲ್ ಬಂದು ಕೇಳ್ಯಾರ್ರಿ, ಇಲ್ಲ ನೀವು ಇಷ್ಟು ಕಲೆಕ್ಟ್ ಮಾಡಿ ಕೊಡ್ರಿ ಅಂತ ಹೇಳಿ ಕಿಶಿಂದ. ಆದ್ರೆ ನಮ್ಮಿಂದ ಅದು ಅಸಾಧ್ಯ ಅಂತ ಹೇಳಿ ಕಿಶಿಂದ ನಾವು ಅವರಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದೀವಿ. ಸರ್ಕಾರದಿಂದ 4 ಕೋಟಿ ಬಜೆಟ್ಗಳನ್ನು ಈಗ ಆಲ್ರೆಡಿ ಅವರು ಮೆನ್ಷನ್ ಮಾಡಿದ್ದಾರೆ. 4 ಕೋಟಿ ಅದು ಸ್ಯಾಂಕ್ಷನ್ ಆಗೈತೋ ಏನ್ ಬಿಟ್ಟೋಯ್ತೋ ಗೊತ್ತಿಲ್ಲ. ಎಷ್ಟು ಆದ್ರೂ ಅದು ಆರು ಇದ್ರೊಳಗನ ಹಣದಲ್ಲಿನ ಅವರು ರನ್ ವೈಭವವನ್ನು ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ರನ್ ಉತ್ಸವಕ್ಕೆ ನಮ್ಮ ಊರಲ್ಲಿ ಅನ್ನಂತಲೇ ನಮ್ಮ ಮುಧೋಳ ತಾಲೂಕದಲ್ಲಿ ರನ್ನನ ವೈಭವನ ನಾವು ವಿಜೃಂಭಣೆ ಮಾಡ್ಕೋಬೇಕಂತ ನಮ್ಮ ಅಭಿಪ್ರಾಯ ಐತಿ. ಆದ್ರೆ ಇದು ಗೌರ್ಮೆಂಟ್ ಕಾರ್ಯಕ್ರಮ, ಸರ್ಕಾರದಿಂದನ ಚಾಲನೆ ಬಂದಿದ್ದ ಇದು. ನಾವ್ಯಾರು ಒತ್ತಾಯಪೂರ್ವಕವಾಗಿ ರನ್ನ ವೈಭವ ಮಾಡ್ರಿ ಅಂತನೂ ಕೇಳಿಲ್ಲ. ಯಾಕಂದ್ರೆ ಅಂದ್ರೆ ಸಾಹಿತಿಗಳು ಅವರು ರನ್ನನ ಮುಧೋಳದಂತ ಹೇಳಿ ಹೆಸರು ಬಂದೈತಿ. ಆದ್ರೂ ಅದೊಂದು ವಿಜೃಂಭಣೆಯಿಂದ ಆಚರಣೆಗೊಳ್ಳಲಿ, ಆದ್ರೆ ಸರ್ಕಾರದ ಹಣದಲ್ಲಿ ಆಗಲಿ ಅಂತ ನಮ್ಮಲ್ಲಿ ಒಂದು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೀನಿ.
ಇದಕ್ಕೆ ನಮ್ಗ ಅದ ಸರ್ಕಾರ ಜವಾಬ್ದಾರಿ ಸರ್ಕಾರ ಮಾಡ್ಬೇಕು.
ಎರಡನೇದು ಜನರ ಮ್ಯಾಗ ಹೊರೆ ಆಗಬಾರ್ದು, ಸಣ್ಣ ವ್ಯಾಪಾರಸ್ಥರಲ್ಲಿ ದೊಡ್ಡ ವ್ಯಾಪಾರಸ್ಥರಲ್ಲಿ. ವ್ಯಾಪಾರಸ್ಥರಿಗೆ ಇರುವುದನ್ನ ಪರಿಸ್ಥಿತಿ ಸರಿ ಇಲ್ರಿ ಮಾರ್ಕೆಟ್, ಹೌದ್ರಿ. ಮತ್ತ ವ್ಯಾಪಾರ ಅಂತೂ ಅಷ್ಟು ಕಷ್ಟ ಐತಿ. ಯಾಕಂದ್ರೆ ಎಲ್ಲಾ ಕಡೆ ಏನಾಗ್ಬಿಟ್ಟತ್ರಿ ಈಗ, ಪ್ರತಿಯೊಂದು ಹಳ್ಳಿ ಒಳಗ ಸಂತೆ ನಡ್ಯಾಕತ್ತಾವ. ವ್ಯಾಪಾರ ಮುಧೋಳ್ ಸಿಟಿ ಅಗದಿ ಹಿನ್ನಡೆ ಐತ್ರಿ. ಅದಕ್ಕೆ ಅದ್ರ ಸಲುವಾಗಿ ಸರ್ಕಾರ ಏನ್ ಮಾಡ್ಬೇಕು, ಸರ್ಕಾರ ಕಾರ್ಯಕ್ರಮ ಸರ್ಕಾರದವ್ರ ಮಾಡ್ಬೇಕಂತ ನನ್ನ ಅಭಿಪ್ರಾಯ. ನಾವು ಮುಧೋಳ ಜನತೆ ಎಲ್ಲರೂ ಕೂಡಿ ಪಕ್ಷಾತೀತವಾಗಿ ಎಲ್ಲರೂ ಕೂಡಿ ರನ್ ಉತ್ಸವ ಮಾಡಕ್ ನಾವು ರೆಡಿ ಇದೇವ್ರಿ. ಇದು ಜಿಲ್ಲಾ ಅಧಿಕಾರಿಗಳು ಇದನ್ನ ಕೈ ಬಿಡ್ಬೇಕ್ರಿ, ದೇಣಿಗೆ ಕಲೆಕ್ಟ್ ಮಾಡು.
ದೇಣಿಗೆ ವಿಚಾರ.
22, 23 ನಡೆಯುವ ರನ್ ಉತ್ಸವ 22, 23 ತಾರೀಕಿಗೆ ನಡೆಯಾಕತ್ತೈತ್ರಿ ಫೆಬ್ರವರಿ. ಸರ್ಕಾರ ಒಂದು ದುಡ್ಡು ಅಂತ ಹೇಳಿ ನಿಗದಿಪಡಿಸಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಆದ್ರ ರನ್ ಉತ್ಸವ ಮಾಡ್ಬೇಕಾರ ಸರ್ಕಾರ ಕೊಟ್ಟ ಬಜೆಟ್ ಒಂದ್ ಸ್ವಲ್ಪ ಕಡಿಮೆ ಅನಿಸಿ ಏನೋ ಅವರು ಒಂದು ನಿರ್ಧಾರ ಮಾಡಿರ್ಬೇಕು. ಜಿಲ್ಲಾಧಿಕಾರಿ ಬತ್ತು, ಇವತ್ತ ಮುಧೋಳ್ ಕಮಿಷನರ್ ಬತ್ತು, ಲೋಕಲ್ MLA ಬತ್ತು, ಏನೋ ಒಂದು ಡಿಸಿಷನ್ ಮಾಡಿರ್ತಾರೋ. ಅದ ರನ್ ಉತ್ಸವ ಒಂದು ಭರ್ಜರಿಯಿಂದ ಒಳ್ಳೆ ರೀತಿಯಾಗಿ ಕೊಟ್ಟ ದುಡ್ಡು ಒಳಗ ಉತ್ಸವ ಆಗಲ್ದವ್ರ ಏನ್ರಿ ಇಂಟೆನ್ಷನ್ ಇರಬೇಕು. ಅದ್ರ ಸಲುವಾಗಿ ಎಲ್ಲ ನಮ್ಮ ಮುಧೋಳ ತಾಲೂಕು ಹಾಗೂ ಮುಧೋಳ ನಗರ ವ್ಯಾಪಾರಸ್ಥರು ಅವರು ಇವರು ಕೈ ಜೋಡಿಸಿ ಈ ಉತ್ಸವಕ್ಕೆ ಏನ್ ನಿಮಗೇನು ಫೋರ್ಸೇಬಲ್ ಇಲ್ಲ, ದಯಮಾಡಿ ಈ ಉತ್ಸವ ಒಂದು ಸಕ್ಸಸ್ ಆಗ್ಬೇಕಾದ್ರೆ ಭಾಳ ದಿನದಿಂದ ಎಲ್ಲಾರ ಕನಸೈತಿ. ಈ ಕನಸು ನನಸು ಆಗ್ಬೇಕಂತಂದ್ರ ನಿಮ್ಗೆ ಎಷ್ಟು ಆಕೈತೆ ಅಷ್ಟ ಒಂದು ವರ್ಗನಿ ಅಂದ್ರ ದೇಣಿಗೆ ಕೊಟ್ರೆ ಒಳ್ಳೇದು. ನಿಮಗೇನು ಕೊಡ್ಲಿಕ್ಕಾರು ರನ್ ಉತ್ಸವ ಎಷ್ಟು ಬಜೆಟ್ನಾಗ ಆಗ್ಬೇಕು ಅಷ್ಟು ಬಜೆಟ್ನಾಗ ಆಕೈತೆ ಅಂತ ಅನ್ನೋದು ಒಂದೊಂದು ಇದನ್ನ ನಿರ್ಧಾರ. ಒತ್ತಡ ಎದಕ್ ಬರ್ತೈತೆ ಅನ್ನೋದು, ಒತ್ತಡ ಕೊಟ್ಟವಂಗ ಒತ್ತಡ ತಗೊಂಡವಂಗ ಅವಂಗ ಅಷ್ಟ ಗುರ್ತರಿ ಅದು. ನಾವು ಸಾರ್ವಜನಿಕರ, ನಾವು ಮುಧೋಳ್ ಲೋಕಲ್ದವರು, ಇವ್ರೇನು ವರ್ಗನಿ ಕೇಳಾಕತ್ತಾರು, ಅದೇನ ಅದಕ್ಕ ಒತ್ತಡ ಐತೆ ಅನ್ನೋದು, ಫೋರ್ಸೇಬಲ್ ಐತೆ ಅನ್ನೋದು ನಮಗೇನು ಕಿವಿಗೆ ಬಿದ್ದಿಲ್ಲ. ಆದ್ರೂ ಅದು ಐತಪ್ಪ ಅಂತಂದ್ರ ದಯಮಾಡಿ ಯಾರು ಕೊಡ್ಬೇಕಂತಿರ್ಲ ವರ್ಗನಿ ಅವ್ರು ಕೊಡ್ರಿ, ಯಾರು ನಿಮಗೆ ಕೊಡು ಇಂಟ್ರೆಸ್ಟ್ ಇಲ್ಲ ಕೊಡ್ಬೇಡ್ರಿ. ಆದ್ರೂ ರನ್ ಉತ್ಸವ ಅಂತೂ 22, 23, 24 ಅಂತೂ ಜರುಗೋದು, ಅತಿ ವಿಜೃಂಭಣೆಯಿಂದ ಜರುಗೋದು. ಮೈಸೂರು ದಸರಾ ಹೆಂಗ ಆಕೈತಲ್ಲ ಹಂಗ ನಮ್ಮ ಮುಧೋಳ ಉತ್ಸವ ರನ್ ಉತ್ಸವ ಮಾಡೋಣ ಅಂತ ಹೇಳಿ ನಮ್ಮ ಜನತೆ ಒಂದು ವಿಶೇಷ ಇದೆ ಅಂತನ್ರಿ. ಸೀಮಿತ ಆಗಬಾರ್ದು ಅಂತ ತಿಳ್ಕೊಂಡು ಒಂದು ದೊಡ್ಡ ಪ್ರಮಾಣ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿರ್ತಾರ್ರಿ ಆಡಳಿತ ಮಂಡಳಿ ರನ್ ಉತ್ಸವ ಕಮಿಟಿ ಅವರು. ಅದಕ್ಕ ಒಂದಿಟ್ಟು ಏನೋ ಬಜೆಟ್ ಪ್ರಾಬ್ಲಮ್ ಆಗಿರ್ಬೇಕು. ಮತ್ತ ಬಹಳ ದಿನದಿಂದ ನಮ್ಮ 15-20 ವರ್ಷ ಆದ್ಮ್ಯಾಗ ನಮ್ಮ ಸರ್ಕಾರ, ನಮ್ಮ MLA, ನಮ್ಮ ಮಂತ್ರಿ ಅವ್ರು ಬಂದಿದ್ದಾರೆ. ಒಂದ್ ಸ್ವಲ್ಪ ಒಳ್ಳೆ ರೀತಿಯಾಗಿ ಮಾಡ್ಬೇಕಂತ ತಿಳ್ಕೊಂಡ ಅವ್ರದ್ದೇನೋ ಒಂದು ಮನಸ್ಸು ಇರ್ತೈತಿ, ಅದ್ರ ಸಲುವಾಗಿ ಮಾಡ್ಬೇಕಂತ ಹೇಳಿ ವಿಚಾರ ಮಾಡ್ತೀವಿ. ಏನೋ ನಿಂತಿತ್ತು, ಈಗ ಹೊಳ್ಳಿ ಮತ್ತೆ ಆಗಾಕತ್ತೈತಿ. ಅದಕ್ಕೆ ದಯಮಾಡಿ ಇದಕ್ಕೆ ಯಾರು ಸ್ಟ್ರಕ್ ಮಾಡಬೇಡ್ರಿ, ಎಲ್ಲರೂ ಸಹಕಾರ ಕೊಟ್ಟ ಈ ಉತ್ಸವ ಜರುಗಲಿ. 22, 23, 24 3 ದಿನ ಏನೈತ ನಮ್ಮ ಒಂದು ತಾಲೂಕ, ನಮ್ಮ ಊರ, ಒಂದು ರಾಜ್ಯಕ್ಕೆ ಹೆಮ್ಮೆ ವಿಷಯ ಆಗುವಂತ ಕಾರ್ಯಕ್ರಮ ಆಗಲಿ ಅಂತ ಕೇಳ್ಕೊಳ್ಳಿ.
ಕಾರ್ಯಕ್ರಮವನ್ನ ಸರ್ಕಾರ ವತಿಯಿಂದ ಮಾಡ್ಬೇಕಂತ ಹೇಳಿ ಇದನ್ನ ಅನುದಾನ ಕೂಡ ಇದು ಮಾಡ್ಯಾರ. ಆದರೂ ಯಾವ ವೈಫಲ್ಯದಿಂದ ಎಲ್ಲ ವ್ಯಾಪಾರಸ್ಥರ ಕಡೆಯಿಂದ ಹಣ ಸಂಘರ್ಷ ಮಾಡಿ ಈ ರನ್ನ ವೈಭವನ ಮಾಡಲು ಈಗ ಸರ್ಕಾರಿ ನಮ್ಮ ಇವರು ತಹಶೀಲ್ದಾರ್ ಆಗಲಿ, DC ಅವ್ರ ಜಿಲ್ಲಾಧಿಕಾರಿಗಳಾಗಲಿ ಯಾಕೆ ವ್ಯಾಪಾರಸ್ಥರ ಕಡೆಯಿಂದ ಹಣ ಸಂಗ್ರಹಣೆ ಮಾಡಿ ಈ ರನ್ನ ವೈಭವ ಮಾಡಕತ್ತಾರ ಅನ್ನೋದು ತಿಳಿವಲ್ದಾಗೈತಿ.
ಜಿಲ್ಲಾಧಿಕಾರಿ ಆಗಲಿ
ಈ ಹಿಂದೆ ಅನೇಕ ರನ್ನ ವೈಭವಗಳು ಆಗ್ಯಾವು, ಆದ್ರೆ ಸರ್ಕಾರಿ ಹಣದಿಂದನೇ ಆಗ್ಯಾವು ಹೊರತಾಗಿ ಯಾವ ಇದರಿಂದ ಅಲ್ಲ.
ಜನಕ್ಕೆ ಹೊಣೆ ಮಾಡಿಲ್ಲ,
ಆದ್ರೆ
ಜನಕ್ಕೆ ಹೊಣೆ ಆಗಿಲ್ಲ.
ಇದು ಜನಕ್ಕೆ ಇದನ್ನ ವ್ಯಾಪಾರಸ್ಥರ ಕಡೆಯಿಂದ ಹಣವನ್ನ ಸಂಗ್ರಹಣೆ ಮಾಡಿದರೆ ಇದು ಸ್ವಲ್ಪ ವ್ಯಾಪಾರಸ್ಥರಿಗೆ ಸ್ವಲ್ಪ ಹೊಣೆ ಆಕೈತಿ. ಇದೇನು ನಮಗೇನು ಅಷ್ಟೇನು ಸರಿ ಅನ್ಸೋದಿಲ್ಲ.
ಗ್ರಾಹಕರಿಗೆ ತೊಂದರೆ ಆಗ್ತದೆ.
ಆದ್ರೆ ಎಲ್ಲ ವ್ಯಾಪಾರಸ್ಥರಿಗೂ ತೊಂದರೆ ಆಗತೈತಿ. ಆದ ಕಾರಣದಿಂದ ದಯವಿಟ್ಟು ಈ ಪಕ್ಷೇತರವಾಗಿ ನಾವು ಎಲ್ಲ ಇಲ್ಲಿ ಮುಧೋಳ ವ್ಯಾಪಾರಸ್ಥರು ಎಲ್ಲರೂ ಕೂಡಿ ಇದನ್ನ ನಾವು ಖಂಡಿಸ್ತೇವೆ ಮತ್ತು ಇದನ್ನ ನಾವು ರನ್ನ ವೈಭವ ನಮ್ಮ ಸ್ವಂತ ಇದರಿಂದ ಮಾಡಲು ಇಚ್ಛೆ ಮಾಡ್ತೀವಿ.
ಸರ್ಕಾರದ ಅನುದಾನದಲ್ಲಿ ನಡೀಬೇಕು.
ಅಧಿಕಾರಿಗಳು ಇದನ್ನ ಸರ್ಕಾರ ವತಿಯಿಂದನ ನಡಿಬೇಕು. ನಾವು ಇದಕ್ಕೆ ಏನೇ ಸಹಾಯ ಇದು ಬೇಕಾದ್ರೆ ನಾವು ನಿಂತು ಮಾಡ್ತೀವಿ.
ಮಾನ್ಯ ಜಿಲ್ಲಾಧಿಕಾರಿಗಳ ಎದುರಿಗೆ ತಾವು ತಮ್ಮಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುವುದು ಏನಂದ್ರೆ, ಈ ರನ್ನ ವೈಭವ ಪ್ರತಿ ವರ್ಷ ಯಾವ ರೀತಿ ನಡೀತಾ ಇರ್ತದೆ ತಮಗೂ ಗೊತ್ತು. ಈ ಹಿಂದೆ ಆಗಿದ್ದು ನೋಡಿದ್ರಿ, ಈ ಮುಂದೆ ಆಗೋದು ನೋಡ್ತಾ ಇರ್ರಿ. ಆದ್ರೆ ಸರ್ಕಾರದ ಅನುದಾನದಲ್ಲಿ ಈ ರನ್ನ ವೈಭವ ನಡಿಬೇಕು. ಯಾವುದೇ ಜನಪ್ರತಿನಿಧಿಗಳಾಗಿ ಒಬ್ಬ ಗ್ರಾಹಕರ ಕಡೆಯಿಂದ ಹಣ ಸಂಗ್ರಹಣೆ ಮಾಡಿ ಈ ರನ್ನ ವೈಭವ ಮಾಡೋದು ಸರಿ ಅಲ್ಲ ಅಂತ ನಮ್ಮ ಅನಿಸಿಕೆ. ಯಾಕಂತಂದ್ರೆ ಜನರಿಗೆ ದುಡಿಮೆ ಮಾಡಿ ಅವ್ರ ಹೊಟ್ಟೆ ತುಂಬಿಕೊಳ್ಳೋದು ಹೆಚ್ಚಾಗಿರುತ್ತೆ. ಅವ್ರ ಕಡೆಯಿಂದ ನಾವು ಹಣ ಬಳಕೆ ಮಾಡಿ ಇಸ್ಕೊಂಡು ಬಳಕೆ ಮಾಡೋದು ಸರಿ ಅನ್ಸಂಗಿಲ್ಲ ಅಂತ ನಮ್ಮ ಅನಿಸಿಕೆ. ಮತ್ತು ತಮಗೆ ಹೆಂಗೆ ಅನಿಸುತ್ತೆ ನೋಡ್ರಿ, ಸರ್ಕಾರದ ಅನುದಾನದಲ್ಲಿ ನಡೆದ್ರೆ ಭಾಳ ಒಳ್ಳೆಯದು, ವಿಜೃಂಭಣೆಯಿಂದ ನಡೆಸ್ರಿ. ಅದಕ್ಕೆ ನಮ್ಮದು ಸಪೋರ್ಟ್ ಇದೆ. ಜನಪ್ರತಿನಿಧಿಗಳಾಗಿ ತಾವು ಏನು ಕೇಳಬೇಕು ಅನ್ನೋದು ಜನಪ್ರತಿನಿಧಿಗಳು ನೀವು ವಿಚಾರ ಮಾಡಿ ಅದನ್ನ ಹೇಳಬೇಕು, ನಿಮ್ಮ ಅನಿಸಿಕೆಗಳ ತಿಳಿಸ್ಬೇಕು ನೀವು ಜಿಲ್ಲಾಧಿಕಾರಿಗಳು. ಇದು ನನ್ನ ಅನಿಸಿಕೆ. ಮತ್ತು ಇದಕ್ಕಿಂತ ಹೆಚ್ಚಿಗೆ ನಿಮ್ಗೆ ಏನು ಬೇಕಾದ್ರೂ ಜನರಿಂದ ಏನ್ರ ಬೇಕಂದ್ರೆ ನಾವು ಅದಕ್ಕೆ ಸಹಾಯ ಮಾಡ್ತೀವಿ.
ನಾವು ಸಹಾಯ ಮಾಡ್ತೀವಿ ಒಟ್ಟು ಕೂಡಿ.
ನಿತ್ತ ಒಂದು 50ರಿಂದ 60 ಜನ ಬಿಟ್ಟು 100 ಜನ ಕೂಡಿಸ್ತೀವಿ, ನಿತ್ತ ಮಾಡಕ್ಕೆ ನಾವು ರೆಡಿ ಇದೀವಿ. ಮತ್ತು ಇದಕ್ಕಿಂತ ಹೆಚ್ಚಿಗೆ ತಮಗೇನು ನೀವು ಮಾಡ್ಬೇಕು ಅದನ್ನ.
ಇದೇ ನಾವು ದೇಣಿಗೆ ಕೊಡೋದು ಒತ್ತಾಯ ಮಾಡತ್ತ. ದಯಮಾಡಿ ಇದು ರಾಜಕೀಯವಾಗಿ ಇದನ್ನ ಯಾವುದೇ ರೀತಿಯಿಂದ ಇದನ್ನ ಮಾಡಬೇಡ್ರಿ ಅದನ್ನ. ಯಾಕಂದ್ರೆ ಇದು ರನ್ನೋತ್ಸವ ಮಾಡಕತ್ತಿ ಆರ್ಮಿ ತಿಮ್ಮಾಪುರ ಸಾಹೇಬ್ರ ಇಲ್ಲ, ಇದನ್ನ ಬಹಳ ಮನುಷ್ಯನ ತಗೊಂಡ್ ಇದನ್ನ ಅತಿ ವಿಜೃಂಭಣೆ ಮಾಡಿ ಇಡೀ ನಮ್ಮ ಕರ್ನಾಟಕಕ್ಕೆ ಒಂದು ಮಾದರಿಯಾಗಿ ಮಾಡ್ಬೇಕನ್ನೋದು ಅವ್ರ ಆಸೆ ಐತಿ. ಬಹು ದಿವಸ ದಿನದ ಆಸೆಯನ್ನ ಈಗ ಈಡೇರ್ಸಕತ್ತಾರ. ದಯಮಾಡಿ ಇದು ಯಾವ್ದೇ ರೀತಿ ದೇಣಿಗೆ ಒತ್ತಾಯ ಇಲ್ಲ, ಇದು ಒತ್ತಾಯ ಮಾಡಾಕತ್ತಾರಂತ ಬೇರೆ ಯಾರೋ ಕುತಂತ್ರ ಮಾಡಿರೋದ. ದಯಮಾಡಿ ಇದು ಯಾವ್ದೇ ರೀತಿ ಒತ್ತಾಯ ಇಲ್ಲ. ತಮ್ಮ ಮನಸ್ಸಲ್ಲೇ ಕೊಟ್ಟರು ತಗೋತಾರ, ಯಾರ ಪ್ರೀತಿಯಿಂದ ಕೊಟ್ಟರು ತಗೋತಾರ. ಅದನ್ನ ಕೊಡದಿದ್ರು ಮಾಡುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. 23, 24 ಜರುಗೋ ಕಾರ್ಯಕ್ರಮ ಇಲ್ಲ, ಬಹಳ ವಿಜೃಂಭಣೆಯಿಂದ ಮಾಡ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ.
ನನ್ನ ಹೆಸರು ಸದಾಶಿವ ಬಾಳಪ್ಪ ಬೋಯಿ. ನಾನು ಒಬ್ಬ ಸೋಷಿಯಲ್ ವರ್ಕ್ ಮಾಡ್ಕೊತ ಬರ್ತೇನೆ. ಆದ ಕಾರಣ ತಮ್ಮಲ್ಲಿ ನಮಗ ಸಾಮಾನ್ಯ ಜನರದ ಒಂದು ನನ್ನಲ್ಲಿ ಒಂದು ಗಮನಕ್ಕೆ ಬಂದಿದ್ದ ಏನಪ್ಪಾ ವಿಷಯ ಅಂದ್ರೆ, ಈಗ ಅಂಗಡಿಕಾರಿಗೆ ತಾವು ರನ್ನ ವೈಭವಕ್ಕೆ ಕಾರ್ಯಕ್ರಮಕ್ಕೆ ತಾವು ದೇಣಿಗೆ ರೂಪನಾಗ ಏನೋ ನೀವು ದುಡ್ಡೇನು ಕಲೆಕ್ಟ್ ಮಾಡಕ್ಕಿಲ್ಲ, ಯಾಕೋ ನಮ್ಗೆ ಸರಿ ಅನಿಸ್ತಾ ಇಲ್ಲ ಇದು. ಯಾಕೆ ಅನಿಸ್ತಾ ಇಲ್ಲ ಅಂದ್ರೆ ಪ್ರತಿಯೊಂದು ನೀವು ಅಂಗಡಿಕಾರಿಗೆ ಹಾಕೋದ್ರಿಂದ ಈಗ 4-5 ಕೋಟಿ ಗಂಟ್ಲೆ ಹಾಕೋದ್ರಿಂದ 3 ದಿವಸದ ಕಾರ್ಯಕ್ರಮದ ಇದು ಸಾಕಷ್ಟು ಇನ್ನ ದುಡ್ಡು ಉಳಿಬೋದ ನನಗೆ ನನ್ನ ಅನಿಸಿಕೆ. ಇದ್ರಾಗ ಸರ್ಕಾರ ಕೊಟ್ಟು ದುಡ್ಡು ಉಳಿಬೋದು.
ಸರ್ಕಾರ ಕೊಡ್ತೀವಿ.
ನೀವು ಖುಷಿದಿಂದ ದುಡ್ಡು ಸಂಗ್ರಹ ಮಾಡೋದ್ರಿಂದ ಏನಾಗತ್ತಂದ್ರೆ ಗ್ರಾಹಕರಿಗೆ ಇವತ್ತು ಅನ್ಬೋದು ನೀವು ಎಲ್ಲ ಇಲ್ರಿ ಅಂಗಡಿಕಾರ ಏನೋ ಖುಷಿ ಭರ್ಜಿ ಕೊಡ್ತಾರೆ. ಆ ಖುಷಿ ಭರ್ಜಿ ಕೊಡೋದ್ರಿಂದ ಗ್ರಾಹಕ ನಮ್ಮಂತವ್ರಿಗೆ ಅರ್ಬಿ ಅಂಗಡಿ ಕೊಟ್ರೆ ನಮ್ಮ ಪ್ಯಾಂಟ್ನಾಗ ಹಂಗ್ಯಾಗ ಹಾಕ್ತಾರೆ ಅವ್ರು, ಅದ ರೊಕ್ಕನೇ ನಿಮ್ಗೆ ಕೊಡೋರು ಅವ್ರು. ಪ್ರತಿಯೊಂದು ಅಂಗಡಿಕಾರ ಮೊದಲೇ ವ್ಯಾಪಾರಸ್ಥರಿಲ್ರಿ, ವ್ಯಾಪಾರ ಇಲ್ಲಿ ತೊಂದ್ರೆ ಐತಿ ವ್ಯಾಪಾರದವ್ರಿಗೂ. ಕೋಡ್ ಕೊಡೋದು ಎಲ್ಲಿದ್ ಕೊಡ್ತಾರೆ? ರನ್ನ ಉತ್ಸವ ಏನು ಕಾರ್ಯಕ್ರಮ ಏನು ಇದೆ ಸಾಕಷ್ಟು ಇವಾಗ ಸರ್ಕಾರದಿಂದ ಅನುದಾನದಿಂದ ಬಂದಿದ್ದು ಇರ್ತೈತೆ, ಅದು ಆದೇಶ ಐತಿ, ಆ ಪ್ರಕಾರ ಮಾಡಿ ಇದ್ದ ಬಜೆಟ್ನಾಗ ಮಾಡ್ರಿ.
4 ಕೋಟಿ ರಿಲೀಸ್ ಐತೆ ಅದ್ರಲ್ಲಿ,
4 ಕೋಟಿ ಅಂದ್ರೆ ನನ್ನ ಹಗರ ಹಗರ ದುಡ್ಡು ಅಲ್ರಿ ಅದು. ಆಲ್ರೆಡಿ ಹಿಂದೆ ಆಲ್ರೆಡಿ ಕಾರ್ಯಕ್ರಮ ರನ್ನದ ವೈಭವ ಕಾರ್ಯಕ್ರಮ ಆಗ್ಯಾವ್ರಿ.
ಅದ್ರೊಳಗೆ ಉಳಿಬೋದು ಇನ್ನ.
ಹಿಂಗೇನೆ ಪಟ್ಟಿ ಗಿಟ್ಟಿ ಯಾವುದೇ ತರ ಆಗಿಲ್ಲ. ಆದ್ರೆ ತಾವು ಏನಂತ ಇದನ್ನ ಕೈ ಬಿಡಬೇಕು. ಜಿಲ್ಲಾಧಿಕಾರಿಗಳಿಗೆ ಏನ್ ಹೇಳ್ತೀವಿ, ಈಗ ಆಲ್ರೆಡಿ ಇದನ್ನು ಜಿಲ್ಲಾ ಮಟ್ಟದಾಗ ಸ್ಟೇಟ್ಮೆಂಟ್ ಕೊಡ್ಬೇಕು. ಯಾವುದೇ ತರ ದುಡ್ಡ ಸಂಗ್ರಹ ಮಾಡತಕ್ಕದಲ್ಲ. ಯಾಕೆ ಮಾಡದಂದ್ರೆ ಇವತ್ತು ನೀವು ನಿಮ್ ಖುಷಿ ಖುಷಿ ರನ್ನರ್ ಮ್ಯಾಗ ನೋಡ್ರಿ, ಮೊದಲದಾಗ ನಾಡಿ ನಾವು ರನ್ನನ ಅಭಿಮಾನಿಗಳರ್ರಿ. ಮತ್ತೆ ಆಕ್ಚುಲಿ ಹೇಳ್ಬೇಕಂದ್ರೆ ಸ್ವತಃ ನಾವು ಕೈಲಿ ಖರ್ಚಾಗಿ ಇವತ್ತು ನಾವು ಮಾರ್ಕೆಟ್ ಅಲ್ಲಿ ಇರುವುದು ನಾವು ಸ್ವತಃ ಇವತ್ತು ಸುಮಾರು 10 ವರ್ಷದಿಂದ ನಾ ರನ್ನನ ಅಭಿಮಾನಿಯಾಗಿ ಹೇಳ್ತಾನೆ. ನಾ ಸ್ವತಃ ನನ್ನ ಪ್ರೀತಿ ಇವತ್ತು ಇಷ್ಟ ಕೊಡತ್ತಿಲ್ಲ, 100 ರೂಪಾಯಿ ಖರ್ಚು ಮಾಡಿದ್ ಅಭಿಮಾನಿನ ಐತೆ. ಅದು ಸಾವಿರಾರು ದುಡ್ಡು ಗಂಟೆ ಖರ್ಚು ಮಾಡೋದು ಇಷ್ಟ ಕೊಡ್ರಿ ಹಂಗೆ ಕೊಡೋದ್ರ ಅರ್ಥ ಇಲ್ಲ. ತಾವು ಏನೈತಿ ಇವತ್ತು ಸರ್ಕಾರ ಏನೈತಿ ಇದನ್ನ ತಾವು ಒಳ್ಳೆಯ ರನ್ನನ ಉತ್ಸವ ಮಾಡುವುದಕ್ಕೆ ನೀವು ಮಾಡಾಕತ್ತೀರ, ನಮ್ದು ಹೆಮ್ಮೆ ಐತಿ, ಅದಕ್ಕೆ ನಾವು ಅದನ್ನಿಲ್ಲ. ಆದ್ರೆ ಇದೇನೈತಿಲ್ಲ ಇದು ಮಾಡಬೇಡ. ದಯಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಕೈತಿ. ನಿಮ್ಗೆ ನಿಮ್ಮ ಅನಿಸಿಕೆ ಏನೈತಿ ಅಂದ್ರೆ ಎಲ್ಲ ಅಂಗಡಿ ಕಾರ್ಯ ಎಬ್ಸಾಕತ್ತೀರಿ, ಮರ್ತ್ ಇದು ತಪ್ಪು ಕೆಲಸ ಐತಿ. ತಪ್ಪು ಅಂದ್ರೆ ಜನರಿಗೆ ಹೊರಗೆ ಬೀಳ್ದಾತೈತಿ.
ಜನರಿಗೆ ಹೊರೆ ಮಾಡಬೇಡಿ.
ಈಗ ಒಂದ್ ಅರ್ಬಿ ಅಂಗಡಿಯಾಗ ಅರ್ಬಿ ಹೊಕ್ಕಿರಿ, ಯಾವ್ದೋ ಕಿರಾಣಿ ಅಂಗಡಿ ತಗೋರಿ, ಬಂಗಾರ ಅಂಗಡಿ, ಇದು ಹೊರಿ ನಮ್ಗ ಹಾಕೋದು, ನಮ್ಗ ಗ್ರಾಹಕರ ಹೊರಗೆ ಬರ್ತೈತಿ.
ಜನರಿಗೆ ಹೊರೆ ಐತೆ,
ದಯಮಾಡಿ ಇದನ್ನ ತಾವು ಜಿಲ್ಲಾಧಿಕಾರಿಗೆ ಮಾತ್ರ ಜಿಲ್ಲಾ ನಿಂದ್ರಿಸ್ಬೇಕು.
ನಿಲ್ಲಿಸ್ಬೇಕು.
ದಯಮಾಡಿ ಜಿಲ್ಲಾಧಿಕಾರಿ ಮಾತ್ರ ಇದನ್ನ ಜಿಲ್ಲಾ ಮಟ್ಟದಾಗ ಒಂದು ನೀವು ಸ್ಟೇಟ್ಮೆಂಟ್ ಇದೆ ಸುದ್ದಿ ಕೊಡ್ಬೇಕು ಅನ್ನೋದು ನನಗೆ ವಿನಂತಿ. ಸಾರ್ವಜನಿಕರು ಮುಧೋಳ ತಾಲೂಕಿನ ಪರವಾಗಿ ರನ್ನ ಉತ್ಸವ ಮಾಡೋದ್ರಿಂದ ನೀವು ಮಾಡೋದ್ರಿಂದ ನಾವು ನಿಮ್ಗೆ ಹೆಮ್ಮೆಯಿಂದ ಸಾಥ್ ಕೊಡ್ತೀವಿ.
ನಾವು ಸಾಥ್ ಕೊಡ್ತೀವಿ ಹೇಳ.
ಸಾಮಾನ್ಯ ಜನರಿಗೆ ಹೊರಗೆ ಬೀಳುವಂತ ಮಾಡಬೇಡ. ಇವತ್ತು ರನ್ನ ವೈಭವ ಇನ್ನ ನೀವು ನೋಡ್ರಿ ಭಾರಿ ಇದ್ರ ಆಗ್ಲಿ ಅನ್ನೋದು ನಮ್ದು ಯಶಸ್ವಿ ಐತಿ. ಆದ ಕಾರಣ ಏನೈತಿ ದಯಮಾಡಿ ವಿನಂತಿ ಮಾಡಿ ಹೇಳ್ತನು.
ಈ ಹಿಂದೆ ಹೆಂಗಾಗೈತೆ ಹಂಗ ನಡಿಬೇಕತ್ತೆ.
ನಮಸ್ಕಾರ. ಹಿಂದಕ್ಕೆ ಆಗೈತ್ರಿ ಕಾರ್ಯಕ್ರಮ, ಒಂದು ಕಪ್ಪು ಚುಕ್ಕಿ ಹಿಂದಕ್ಕೆ ಕೆಲಸ ಆಗಿದ್ದಕ್ಕೆ ರನ್ನ ವೈಭವಕ್ಕ ರನ್ನನ ಹೆಸರಕ್ಕೆ ಒಂದು ಯಾವ್ದೇ ತರ ಕಪ್ಪು ಚುಕ್ಕಿ ಬೀಳಬಾರ್ದು.
2-3 ವರ್ಷ ಮಾಡಿಲ್ಲ.
ನಾವು ವಿನಂತಿ ಮಾಡಿ ಹೇಳ್ತನು, ಸರ್ಕಾರ ಒಳ್ಳೆ ಕೆಲಸ ನಿರ್ಣಯ ಮಾಡಾಕತ್ತೈತಿ ಅಂದ್ರೆ ಒಳ್ಳೆ ಕೆಲಸಕ್ಕೆ ನಾವು ಎಲ್ಲ ಇಡೀ ಸಾರ್ವಜನಿಕರು ಬೆಂಬಲ ಕೊಡ್ತಾರ. ಆದ್ರೆ ರೊಕ್ಕಕ್ಕೆ ವಸೂಲಿಗೆ ಹಚ್ಚಬೇಡ್ರಿ, ದಯಮಾಡಿ ಹೇಳ್ತನು. ಅಲ್ರಿ ಪುಕಟ್ ಬರೋ ರೊಕ್ಕ ಖರ್ಚು ಮಾಡಿದೀನಿ, ನಾಳೆ ರನ್ ವೈಭವಕ್ಕೆ ಯಾರು ನೋಡಕ್ ಬರಂಗಿಲ್ರಿ. ರೊಕ್ಕ ಕೊಟ್ಟು ನೋಡುದು ಇದೇನು ಒಪ್ಪತ್ತಾರ್ರಿ. ಅದಕ್ಕೆ ದಯಮಾಡಿ ಹೇಳ್ತೇನೆ, ಸರ್ಕಾರದಿಂದ ಅನುದಾನ ಏನಾಗೈತೆ ಅದು ತಾವು ಖರ್ಚು ಮಾಡಿ ಮಾಡ್ರಿ. ರನ್ನ ವೈಭವ ಹೆಚ್ಚಿನ ಸಂಖ್ಯೆ ಜನ ಕೂಡ್ಲಿ ಅನ್ನೋದು ನಮಗೂ ಆಸಕ್ತಿ ಐತಿ.
ನಾವು ಸಾಥ್ ನಮ್ಮ ಕಡೆ ಏನೈತಿ ನಾವು ಸಾಥ್ ಕೊಡ್ತೀವಿ ಹೇಳ.
ನಾವು ಎಲ್ಲರೂ ಇಡೀ ಮುಧೋಳ ತಾಲೂಕಿನ ನಮಗೂ ಹೆಮ್ಮೆ ವಿಷಯ ಐತಿ. ರನ್ನನ ನಾಡಿನಲ್ಲಿ ಇರುವಂತ ನಾವು ಇವತ್ತು ಈ ನಾಡಿನಾಗ ಹುಟ್ಟಿವಪ್ಪ ಅಂದ್ರೆ ನಮಗೂ ಒಂದು ಹೆಮ್ಮೆದಿಂದ ಹೇಳ್ಕೊಂತ ನಮ್ದು ಇದನ್ನ ಐತ್ರಿ. ದಯಮಾಡಿ ಮುಧೋಳ ತಾಲೂಕಿನ ಎಲ್ಲಾ ಪರವಾಗಿ ನಾನು ಇನ್ನೊಮ್ಮೆ ಹೇಳ್ತೀನಿ, ತಾವು ಇದು ಜಿಲ್ಲಾಧಿಕಾರಿಗೆ ಆದ್ರೂ ನೀವು ಹೇಳ್ತೀವಿ, ಇದ ನೀವು ಇದೇ ಮುಂದುವರಿತಂದ್ರೆ ಮನವಿ ರೀ, ವಿನಂತಿ ಜಿಲ್ಲಾಧಿಕಾರಿಗಳು ಇದು ಈ ಮುಖಾಂತರ ನಾನು ನಿಮ್ಗೆ ಹೇಳ್ತೀನಿ ರೀ, ದಯಮಾಡಿ ಇದಕ್ಕೆ ನಾವು ಮುಧೋಳ ತಾಲೂಕಿನ ಪರವಾಗಿ ನಿಮಗೆ ವಿನಂತಿ ಮಾಡೋನು ಕೇಳ್ಕೊತೀವಿ ರೀ.
ಎಲ್ಲಾ ಕಡೆ ಮನವಿ ಇದೊಂದು.
ಆದ ಕಾರಣ ಏನೈತಿ, ಒಳ್ಳೆ ಒಳ್ಳೆ ಯಶಸ್ವಿ ಆಗ್ಲಿ ಅನ್ನೋದು ರನ್ನ ಉತ್ಸವ ಅನ್ನೋದು ನಮಗೂ ಹೆಮ್ಮೆ ಐತ್ರಿ. ನಮಸ್ಕಾರ.
ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.